ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ನಮ್ಮ rcb ತಂಡ ಫೈನಲ್ಗೆ ಹೋದ ನಂತರ ನಮ್ಮ ಕಿಂಗ್ ಕೊಹ್ಲಿ ಅವರು ಮಾತಾಡಿದಾರೆ ಅಂತ ಹೇಳಬೇಕು ಗುರು. ಏನಂತ ಮಾತಾಡಿದಾರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ rcb ತಂಡ ಸೋಲ ಪಂದ್ಯ ಗೆಲ್ತು ಅಂದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಮಾಡಿದ್ರೆ ನಮ್ಮ rcb ಮಹಿಳೆಯರು ಅಂತ ಹೇಳ್ಬೇಕು. ಬೆಂಕಿ ಬೆಂಕಿ ಬೌಲಿಂಗ್ ಮಾಡಿ ಗೆದ್ರು ಅಂತ ಹೇಳ್ಬೇಕು. ಫೈನಲ್ಗೆ ಪ್ರವೇಶಿಸಿದ ನಂತರ ಹೊಸ ಚಾಂಪಿಯನ್ಸ್ಗಳು ಹುಡ್ಕೋತಾರೆ ಅಂತ ಹೇಳ್ಬೇಕು. ಯಾಕಂತಾರೆ ಡೆಲ್ಲಿ ತಂಡ ಆಗಿರ್ಬೋದು ಮತ್ತು rcb ತಂಡ ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಎರಡು ತಂಡಗಳು ಒಂದು ಸಲ ಕೂಡ ಟ್ರೋಫಿ ಗೆದ್ದಿಲ್ಲ ಅಂತ ಹೇಳ್ಬೇಕು. ಗೆಲ್ತು ಅಂತಾರೆ ಹೊಸ ತಂಡಗಳು ಹುಡ್ಕೋತವೆ ಅಂತ ಹೇಳ್ಬೇಕು ಗುರು. ನನಗೆ ಆಶಾ ಮಾಡಿದ ಸ್ಟೈಲ್ ಇಷ್ಟ ಆಯ್ತು ಅಂತ ಹೇಳ್ಬೇಕು. ನಾನು ಇದ್ದೀನಿ ಗುರು, ಲಾಸ್ಟ್ ಮಾಡ್ಬಿಟ್ಟು ನಾನು ಇದ್ದೀನಿ ಅಂತಲ್ಲ ಗುರು. ಇದನ್ನ ಸೂರ್ಯಕುಮಾರ್ ಯಾದವ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿದ್ರು ಅಂತ ಹೇಳ್ಬೇಕು. rcb ತಂಡ ಸೋಲ್ಸಿದ ನಂತರ ನಾನು ಇದ್ದೀನಿ ಅಂತ ಸೂರ್ಯಕುಮಾರ್ ಯಾದವ್ ಹೇಳಿದ್ರು ಅಂತ ಹೇಳ್ಬೇಕು. ಈಗ ಅದನ್ನೇ ನಮ್ಮ ಆಶಾ ಅವರು ಮುಂಬೈ ತಂಡ ಸೋಲಿಸಿ ನಾನಿದ್ದೀನಿ ತಡೀರಿ ಅಂತ ಹೇಳಿದ್ರು ಅಂತ ಹೇಳ್ಬೇಕು. ಬೆಂಕಿ ಬೌಲಿಂಗ್ ಮಾಡಿದ್ರು ಆಶಾ ಅಂತ ಹೇಳ್ಬೇಕು. ಆರು ಬಾಲು ಗುರು, ಬೆಂಕಿ ಬೆಂಕಿ ಬೌಲಿಂಗ್ ಮತ್ತು ನಮ್ಮ ಶ್ರೇಯಾಕ ಲಾಸ್ಟ್ ಎರಡು ಮೂರು ಓವರ್ ಬೆಂಕಿಯಾಗಿ ಮಾಡಿದ್ರು ಅಂತ ಹೇಳ್ಬೇಕು ಗುರು. rcb ಅದು ಬಿಟ್ಟಾಕು ವಿರಾಟ್ ಕೊಹ್ಲಿ ಅಂತ ಹೇಳ್ರಪ್ಪ ಅಂತಾರೆ, congrats R C B women's team, ನೀವು ತುಂಬಾ ಚೆನ್ನಾಗಿ ಆಟ ಆಡಿದ್ರೆ ಈ ವರ್ಷ ಕಪ್ಪು ಗೆಲ್ಲಿ ನಿಮ್ಮಿಂದ ಸಾಧ್ಯ ಆಗುತ್ತೆ. ಈ ವರ್ಷ ಕಪ್ ಗೆಲ್ತಾನೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದು ಕೋಟ್ಯಾಂತರ ಅಭಿಮಾನಿಗಳ ಕನಸು ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಹೌದು ಗುರು, ಇದು ಒಬ್ರು ಇಬ್ರು ಕನಸಲ್ಲ ಗುರು, ಕೋಟ್ಯಾಂತರ ಅಭಿಮಾನಿಗಳ ಕನಸು ಅಂತ ಹೇಳಬೇಕು. ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದೀವಿ ಕಪ್ ಗೆಲ್ಲಕ್ಕೆ, ಅದು ಈಗ ನನಸಾಗೋ ಸಂದರ್ಭ ಬರಿದೆ ಅಂತ ಹೇಳಬೇಕು. ಒಟ್ಟಾರೆ I P L ಆಗಿರ್ಬೋದು, ಡಬ್ಲ್ಯೂ ಪಿ ಎಲ್ ಆಗಿರ್ಬೋದು, ಈ ಡಬ್ಲ್ಯೂ ಪಿ ಎಲ್ ಗೆಲ್ತು ಅಂದರೆ ಹೊಸ ಚಾಂಪಿಯನ್ಸ್ ಬರ್ತಾರೆ ಅಂತ ಹೇಳಬೇಕು. ಒಂದು ಚಾಂಪಿಯನ್ಸ್ ಮೇಲೆ ಡೆಲ್ಲಿ ಗೆಲ್ತು ಅಂತಂದ್ರೆ ಹೌದು ಒಂದು ಹೊಸ ಚಾಂಪಿಯನ್ಸ್ ಅಂತ ಹೇಳಬೇಕು. ಅವರು ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಎರಡು ತಂಡಗಳು ಕೂಡ ಒಂದು ಬಾರಿ ಕೂಡ ಟ್ರೋಫಿ ಗೆದ್ದಿಲ್ಲ ಅಂತ ಹೇಳಬೇಕು. ಫೈನಲ್ನ ಪ್ರವೇಶಿಸಿದ್ದಾರೆ, ಬ್ಯಾಕ್ ಟು ಬ್ಯಾಕ್ ಫೈನಲ್ಗೆ ಬಂದಿದ್ದಾರೆ ಡೆಲ್ಲಿ ತಂಡ ಅಂತ ಹೇಳಬೇಕು. rcb ಮೊದಲನೇ ಬಾರಿಗೆ ಫೈನಲ್ಗೆ ಬಂದಿದ್ದಾರೆ. ಆರ್ ಸಿ ಬಿಗೂ ಮತ್ತು ಫೈನಲ್ಗೂ ಆಗಿ ಬರಲ್ಲ ಅಂತ ಕೇಳಿದ್ದೀವಿ, ಅದು ಕೇಳಿ ನಿಜನೇ ಕೂಡ. ಆದರೆ ಈಗ ಈ ವುಮೆನ್ಸರು ಸುಳ್ಳು ಮಾಡ್ತಾರೆ, ಇಲ್ಲಾಗೂ ನಮಗೆ ಫೈನಲ್ ಆಗಿ ಬರುತ್ತೆ, ಗೆದ್ದೇ ಗೆಲ್ತೀವಿ ಅಂತ ಮೊಟ್ಟ ಮೊಟ್ಟ ಮೊದಲ ಮೊಟ್ಟ ಮೊದಲ ಬಾರಿಗೆ ಚಾಂಪಿಯನ್ ಆಗ್ತಾರೆ rcb women's ತಂಡ. ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಸಿಗೋಣ ಬೈ ಬೈ, ನಮಸ್ಕಾರ, ಜೈ rcb. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.